ವೃತ್ತಿಯಲ್ಲಿ ಛಾಯಾಗ್ರಾಹಕ. ಈಗ ಕೆಲವು ಮೂ ಎರಡು ಮೂರು ವರ್ಷಗಳಿಂದ ಕೃಷಿ ಮತ್ತು ತೋಟಗಾರಿಕೆಗೆ ಕೆಲಸ, ತೋಟದ ಜಮೀನಿದೆ ನಮ್ಮದು, ಹಾಗಾಗಿ ಅದರಲ್ಲಿ ಮಾಡಬೇಕು ಅಂದ್ಕೊಂಡು ಕೃಷಿಗೆ ನಾವು ಇಳಿದಿದ್ದೀವಿ. ಸದ್ಯಕ್ಕೆ ನಾನು ಅತಿ ಕಡಿಮೆ ನೀರಿರೋದ್ರಿಂದ ಪೇರ್ಲ, ಡ್ರ್ಯಾಗನನ್ನು ಹೆಚ್ಚಿನದಾಗಿ ಮಾಡ್ತಾ ಇದ್ದೇನೆ. ಅಡಿಕೆನೂ ಸ್ವಲ್ಪ ಬೆಳೆ ಉಪಬೆಳೆಯಾಗಿ ನಾನು ಮಾಡ್ಕೊಂಡಿದ್ದೀನಿ. ಈ ಡ್ರ್ಯಾಗನ್ನಿಗೆ ನಮ್ಮಲ್ಲಿ ಹೆಚ್ಚಿನದಾಗಿ ನೀರು ಬೇಕಿಲ್ಲದೆ ಇರತಕ್ಕಂಥ ಒಂದು ಬೆಳೆ ಅದು. ಆದ್ರೂ ನಮ್ಮಲ್ಲಿ ಅತಿ ಕಡಿಮೆ ನೀರಿರೋದ್ರಿಂದ ಆ ನೀರನ್ನು ನಾವು ಹೇಗೆ ಸದುಪಯೋಗ ಪಡಿಸ್ಕೋಬೇಕು ಅಂತ ತಿಳ್ಕೊಂಡಾಗ ತೋಟಗಾರಿಕಾ ಇಲಾಖೆಯವರು ಫಸಲ್ ಅಂತಕ್ಕಂಥ ಒಂದು ಹವಾಮಾನ ಆಧಾರಿತ ಉಪಕರಣನ ಬಂದಿದೆ, ಅದನ್ನು ಹಾಕ್ಸ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿದರು ನಮ್ಮ ಚನ್ನಗಿರಿಯ ಶ್ರೀಕಾಂತ್ ಸಾರು ಮತ್ತು ಹೇಕಾಂತ್ ಸಾರು. ಅದರ ಬೆಲೆ ಬಂದುಬಿಟ್ಟು ನಲವತ್ತು ಸಾವಿರ. ಅದನ್ನು ತೋಟಗಾರಿಕಾ ಇಲಾಖೆಯಲ್ಲಿ ನಾವು ಸಬ್ಸಿಡಿಯಾಗಿ ತಗೊಂಡಾಗ ಇಪ್ಪತ್ತು ಸಾವಿರ ರೂಪಾಯಿ ರೈತರ ವಂತಿಗೆ ಬರ್ತದೆ. ನಾವು ಇಪ್ಪತ್ತು ಸಾವಿರ ರೈತರ ವಂತಿಗೆಯನ್ನು ಕೊಟ್ಟಾಗ ಒಂದು ಎರಡು ಮೂರು ದಿನದಲ್ಲೇ ಬಂದು ನನಗೆ ಅದನ್ನು ಇನ್ಸ್ಟಾಲ್ ಮಾಡಿಕೊಟ್ಟಿದ್ದಾರೆ. ಅದರಿಂದ ನನಗೆ ಈಗ ಏನಾಗ್ತಾಯಿದೆ, ಮೊದಲೆಲ್ಲ ನಾನು ನೀರು ಬಿಡ್ತಾ ಇದ್ದಿದ್ದು ಜಾಸ್ತಿ ಆಗಿತ್ತು. ನನಗೆ ಅದು ಉಪಕರಣ ಮೊಬೈಲಿಗೆ ಕನೆಕ್ಟ್ ಆಗಿರ್ತದೆ, ಅದರಿಂದ ಅದಕ್ಕೆ ಮೆಸೇಜ್ ಬರ್ತದೆ ನನಗೆ. ಈಗ ನಾನು ಮೊದಲು ಅದು ಹಾಕ್ಸೋದಕ್ಕಿಂತ ಮುಂಚೆ ಹೆಚ್ಚಿನದಾಗಿ ನೀರು ಕೊಡ್ತಾ ಇದ್ದೆ, ಗಿಡ ಗ್ರೋತ್ ಆಗ್ತಾ ಇರಲಿಲ್ಲ, ಕಡಿಮೆ ಆಗ್ತಾ ಇತ್ತು. ಈಗ ಅದು ಹಾಕ್ಸಿದ ಮೇಲೆ ಹೇಳ್ತಾ ಇದ್ದೆ, ಇಷ್ಟು ದಿವಸಕ್ಕೊಮ್ಮೆ ನೀರು ಬಿಡು, ಇವತ್ತು ನೀನು ನೀರು ಜಾಸ್ತಿ ಬಿಟ್ಟಿದ್ಯಾ, ಆ ನೀರನ್ನು ಕಡಿಮೆ ಮಾಡ್ಕೋ, ಇಷ್ಟು ದಿವಸ ಬಿಟ್ಟು ನೀರನ್ನು ಬಿಡಬೇಕು ಅಂತ ಹೇಳ್ತಾ ಇತ್ತು. ಇವತ್ತು ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ನೀರನ್ನು ನೀನು ಕೊಡಬೇಕು ಅಂತ ನನಗೆ ಮೊಬೈಲಲ್ಲಿ ಸಜೆಷನ್ ಮಾಡ್ತಾ ಇದೆ. ಆಮೇಲೆ ಮಳೆ ಯಾವಾಗ ಬರುತ್ತೆ ಅನ್ನೋದನ್ನು ನನಗೆ ಮುನ್ಸೂಚನೆಯನ್ನು ಕೊಡ್ತಾಯಿದೆ. ಗಾಳಿ ಯಾವ ದಿಕ್ಕಲ್ಲಿ ಬೀಸುತ್ತೆ ಅನ್ನೋದನ್ನು ತೋರಿಸ್ತಾ ಇದೆ. ಅದಕ್ಕೆ ಬರ್ತಕ್ಕಂಥ ಕೀಟ ಮತ್ತು ರೋಗ ಬಾಧೆಯನ್ನು ಹದಿನೈದು ದಿವಸ ಮುಂಚೆನೇ ನನಗೆ ಅಲರ್ಟಾಗಿ ಮೆಸೇಜ್ ಬರ್ತದೆ. ಅದು ಬಂದಾಗ ಇಂಥ ಸ್ಪ್ರೇನ ನೀನು ತೊಗೋಬೇಕು ಅಂತಂದು ಅದಕ್ಕೆ ಬೇಕಾಗಿರ್ತಕ್ಕಂಥ ಸ್ಪ್ರೇಗಳನ್ನು ತೊಗೊಳ್ರಿ, ಇಂಥ ಟೈಮಿಂಗ್ಸಲ್ಲಿ ತೊಗೋಬೇಕು ಅನ್ನೋದನ್ನು ಸಹ ನನ್ನ ಮೊಬೈಲ್ಗೆ ಮೆಸೇಜ್ ಬರ್ತಾ ಇದೆ. ಆಮೇಲೆ <clears throat> ನಮಗೆ ಈ ಬಿಸಿಲು ಟೆಂಪ್ರೇಚರ್ ಎಷ್ಟಿದೆ, ಇದಕ್ಕೇನಾದರೂ ಶೇಡ್ ಮಾಡಬೇಕಾ ಬೇಡವಾ ಅನ್ನೋದನ್ನು ತೋರಿಸ್ಕೊಡ್ತಾ ಇದೆ. ಈ ಉಪಕರಣದಿಂದ ಇಷ್ಟೆಲ್ಲ ನೀರಾವರಿ ಸಲಹೆ ಮತ್ತು ಗೊಬ್ಬರ ನಿರ್ವಹಣೆ, ಕೀಟ ರೋಗ ನಿರ್ವಹಣೆಯನ್ನು ಸಹ ಆ ಮಿಷಿನ್ ಒಂದೇ ನನಗೆ ಮಾಡಿಕೊಡ್ತಾ ಇರೋದ್ರಿಂದ ರೈತರಿಗೆ ಮುಂದೆ ಎಲ್ಲ ಭಾಳ ಅನುಕೂಲ ಆಗುತ್ತೆ ಅನ್ನೋ ಒಂದು ಮಾಹಿತಿ ಅದರಿಂದ ನನಗೆ ಲಭ್ಯವಾಗ್ತಾ ಇದೆ. ಈ ಜಿಲ್ಲೆಯಲ್ಲಿ ಮೊದಲಿಗನಾಗಿ ನಾನೇ ಮಾಡಿರುತ್ತೆ. ಆ ತೋಟಗಾರಿಕಾ ಇಲಾಖೆಯಲ್ಲಿ ಶ್ರೀಕಾಂತ್ ಸರ್ ಮತ್ತು ಹೇಕಾಂತ್ ಸರ್ ಈ ಒಂದು ಮಾಹಿತಿಯನ್ನು ನನಗೆ ತಿಳಿಸ್ಕೊಟ್ರು, ಫಸಲ್ ಅಂತಕ್ಕಂಥದ್ದು. ಇನ್ನೂ ಒಂದು ಕಂಪ್ನಿ ಅದು ಇರ್ಬೋದು, ಆದರೆ ಅದರಲ್ಲಿ ಇದು ಇನ್ನು ಮತ್ತು ಇದು ಈಗ ಸದ್ಯಕ್ಕೆ ನನಗೆ ಡ್ರ್ಯಾಗನ್ ಒಂದು ಬೆಳೆಗೆ ಹಾಕ್ಕೊಂಡಿದ್ದೀನಿ, ಮೇನ್ ಯೂನಿಟ್ ಇದು. ನೆಕ್ಸ್ಟ್ ಬೆಳೆಗೆ ನನಗೆ ಬೇಕು ಅಂದರೆ ಇನ್ನೂ ಒಂದು ಎರಡು ಎಷ್ಟು ಬೆಳೆ ಬೇಕಾಗುತ್ತೋ ಅಷ್ಟು ಅಡಿಷ್ನಲ್ ಆಗಿ ಕಡಿಮೆ ಕಾಸ್ಟಲ್ಲಿ ನಮಗೆ ಮತ್ತೊಂದು ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಇನ್ನೊಂದು ಸಬ್ ಯೂನಿಟನ್ನು ಹಾಕ್ಕೊಡ್ತಾರೆ. ಆ ಯೂನಿಟ್ಟು ನಮಗೆ ಏನಾಗುತ್ತೆ ಅಂದರೆ ಮೊಬೈಲ್ ಬ್ಲೂಟೂತ್ ಥರ ಕನೆಕ್ಟ್ ಆಗುತ್ತೆ ಆ ಮೇನ್ ಯೂನಿಟ್ಟಿಗೂ ಅದಕ್ಕೂ ಸೆನ್ಸಾರ್ಸ್ಗಳು. ಅಲ್ಲಿ ಹಾಗಿದ್ರೆ ಅಡಿಕೆ ಕ್ರಾಪ್ ಇರ್ಬೋದು, ಮಾವು ಇರ್ಬೋದು, ಅದು ಯಾವಾಗ ಹೂವು ಬರುತ್ತೆ, ಈಗ ಇನಿಷಿಯಲ್ ಸ್ಟೇಜಲ್ಲಿದೆ ಅನ್ನೋದನ್ನು ಸಹ ಅದು ನನಗೆ ತೋರಿಸ್ಕೊಡ್ತಾ ಇದೆ. ಅಲ್ಲಿಗೆ ಹಾಕಿದರೆ ಅದರಿಂದ ಈ ಮೇನ್ ಯೂನಿಟ್ ಕನೆಕ್ಟ್ ಆಗಿಬಿಟ್ಟು ಕೆಲಸ ಮಾಡಿ ನನ್ನ ಮೊಬೈಲ್ಗೆ ಸಂದೇಶನ ರವಾನೆ ಮಾಡ್ತಾ ಇದೆ.
ರೈತ ಮಿತ್ರ ಆಗಿದೆ.
ರೈತ ಮಿತ್ರ ಅನ್ನೋದಕ್ಕೆ ನಾ ಈಗ ಹೆಚ್ಚಿನದಾಗಿ ರೈತರು ಬರ್ತಾ ಇರೋದು ಈಗ ಫೀಲ್ಡ್ ಅಗ್ರಿಕಲ್ಚರ್ಗೆ ಯಾರೋ ಸಾಫ್ಟ್ವೇರ್ ಕಂಪ್ನಿಯವರು, ಇಂಜಿನಿಯರ್ಸ್ಗಳು ಎಲ್ಲ ಬರ್ತಾರೆ. ಅವ್ರು ಎಲ್ಲೋ ಕುತ್ಕೊಂಡಿರ್ತಾರೆ. ಅವ್ರು ಕುತ್ಕೊಂಡಿದ್ದ ಹತ್ರನೇ ಇದನ್ನ ಮಾನಿಟ್ರ್ ಮಾಡ್ಬೋದು. ಇವತ್ತು ಲೇಬರಿಗೆ ಹೇಳ್ಬೋದು ಅವರು, ನೀರನ್ನು ಇಂಥ ಪ್ಲಾಟಿಗೆ ನೀರು ಬಿಟ್ಟಿಲ್ಲ, ಈ ಪ್ಲಾಟಿಗೆ ನೀನು ನೀರು ಕೊಡು, ಅತಿ ಹೆಚ್ಚು ನೀರು ಕೊಟ್ಟರೆ ನನಗೆ ಇಳುವರಿ ಕಡಿಮೆ ಆಗುತ್ತೆ, ಕೊಳೆ ರೋಗ ಬರ್ತೈತೆ, ಅದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಎಷ್ಟು ಬೇಕೋ ಅದಕ್ಕೆ ಆಹಾರ ನೀರು ಅಷ್ಟನ್ನು ಮಾತ್ರ ಉಪಯೋಗಿಸ್ಕೊಳ್ಳೋದು ಮಾಹಿತಿ ನನಗೆ ಸಿಗ್ತಾ ಇರೋದ್ರಿಂದ ಇದು ರೈತ ಸ್ನೇಹಿ ಅಂತ ಹೇಳ್ಬೋದು ಅಂತ.
ಹಾಗಾಗಿ ಭಾಳ ಕಷ್ಟಗಳು ಸಮಸ್ಯೆಗಳು ಅನುಭವಿಸ್ತಾಯಿದ್ರು. ಭಾಳ ನೀರು ಕಡಿಮೆ ಇಲ್ಲೆಲ್ಲ ಗುಡ್ಡ ಬಂಡೆ ಇರೋದ್ರಿಂದ ನೀರು ಕಮ್ಮಿ. ಅದನ್ನು ಭಾಳ ಉಪಯೋಗ ಮಾಡ್ಕೋಬೋದು ಈ ಥರ ವ್ಯವಸ್ಥೆಗಳು ಮಾಡ್ಕೊಂಡ್ರೆ.
ಮುಂಚೆ ಕೆಲವು ಬೆಳೆಗಳು ನಷ್ಟ ಆಗ್ತಾಯಿತ್ತು.
ಹ್ಞೂ ಹೌದು, ಇಲ್ಲಿ ಒಳ್ಳೆ ಮಾಹಿತಿ ಸಿಗುತ್ತಲ್ಲ, ಮಾಹಿತಿ ಸಿಗೋದ್ರಿಂದ ನಾವೆಲ್ಲ ಕೆಲಸನೂ ನೀಟಾಗಿ ಮಾಡ್ಕೋಬೋದು.
ಅದರಿಂದ ಮುನ್ನೆಚ್ಚರಿಕೆ.
ಮುನ್ನೆಚ್ಚರಿಕೆಯಿಂದ ಎಲ್ಲ ಕೆಲಸಗಳು ಮಾಡ್ಕೋಬೋದು. ಹೌದು, ಮುಂಚೆ ಹಿಂದೆ ಹಿಂದಿನ ರೈತರಿಗೆಲ್ಲ ಮಾಹಿತಿ ಇರ್ತಿರ್ಲಿಲ್ಲ, ಏನೋ ಮಾ ಪಾಪ ಎಲ್ಲ ನಷ್ಟ ಅನುಭವಿಸಿದ್ರು. ಇವಾಗ ಲಾಭ ಮಾಡ್ಬೋದು ಇಂಥ ಇಂಥ ಕೆಲಸಗಳನ್ನ ಮಾಡಿದ್ರೆ.
ಅಂದರೆ ಇಷ್ಟೇ ನೀರು ಬಿಡಬೇಕು, ಹೀಗೆ ಇರಬೇಕು ಅಂತೆಲ್ಲ ಏನೆಲ್ಲ ಹೇಳುತ್ತದೆ?
ಹೌದು ಹೌದು ಹೌದು, ಎಲ್ಲ ಕರೆಕ್ಟಾಗಿ ಹೇಳುತ್ತೆ. ಅದಕ್ಕೆ ಏನು ಬೆ ಏನು ಬೇಕು ಎಲ್ಲ ಕೇಳುತ್ತೆ, ಏನು ಬೇಡ ಎಲ್ಲ ಹೇಳುತ್ತೆ. ಹಾಂ ಹಾಂ, ಎಲ್ಲ ತಿಳಿಸ್ಬಿಡುತ್ತೆ. ರೋಗ ಕೀಟ ಬರೋದಕ್ಕಿಂತ ಒಂದು ವಾರ ಹತ್ತು ದಿವಸ ಮುಂಚೆನೇ ಹೇಳಿ ತಿಳಿಸುತ್ತಲ್ಲ, ನಾವೆಲ್ಲ ಮುನ್ನೆಚ್ಚರಿಕೆ ಲಾಭ ಮಾಡ್ಕೋಬೋದು. ಹಾಂ, ಅದು ಇದು ಫಸ್ಟ್ ಟೈಮ್ ಅಲ್ಲ, ಈಗ ಎಲ್ಲ ನೋಡ್ತಾ ಇದೀವಿ ನಾವು ಈಗ ಒಂದು ವಾರದಿಂದ. ಇನ್ಮೇಲೆ ಎಲ್ಲ ಅಳವಡಿಸ್ಕೊಳ್ತೀವಿ ನಾವೆಲ್ಲ.
ನೀವೇನು ಹಾಕಿ
ನಾವು ಅಡಿಕೆ ಹಾಕೀವಿ, ತೆಂಗು, ಮಾವು ಹಾಕಿದ್ವಿ, ಆಮೇಲೆ ನಿಂಬು ಹಾಕಿದ್ವಿ.
ನಿಮಗೂ ಯೂಸ್ ಆಗುತ್ತೆ, ಹಾಕ್ಸ್ಕೋಬೋದು ನೋಡಿದ್ದೀರ.
ಹಾಕ್ಕಂತ ಹಾಕ್ಸ್ಕೊಂತೀವಿ ನಾವು.